ಮಂಗಳೂರಿನ ಕಂಕನಾಡಿಯಲ್ಲಿ ನಡು ರಸ್ತೆಯಲ್ಲೇ ನಮಾಜ್ ಮಾಡಿದ ವಿಚಾರವಾಗಿ ಈಶ್ವರಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಡು ರಸ್ತೆಯಲ್ಲಿ ನಮಾಜ್ ಮಾಡಿರುವ ವಿಷಯವಾಗಿ ಮಾತನಾಡಿರುವಂಥ ಈಶ್ವರಪ್ಪ, ಹಿಂದುತ್ವ ವೀರರ ಭೂಮಿ ಮಂಗಳೂರು, ಇಲ್ಲಿ ರಸ್ತೆಯಲ್ಲಿ ನಮಾಜ್ ಮಾಡಲು ದುಷ್ಟಶಕ್ತಿಗಳ ಯಶಸ್ವಿಯಾಗಿದ್ದು ನೋವಾಗಿದೆ. karnataka ದಲ್ಲಿ ಮುಖ್ಯಮಂತ್ರಿಗಳು, ಗೃಹ ಸಚಿವರ ಸರ್ಕಾರ ಸತ್ತಿದೆಯೋ ಬದುಕಿದೆಯೋ? ನಮ್ಮ ಸರ್ಕಾರ ಟಿಪ್ಪು ಸುಲ್ತಾನ್ನ ರಾಜ್ಯ ಅಂತಾನೆ ಮುಸಲ್ಮಾನ್ ಗೂಂಡಾ ರಾಷ್ಟ್ರದ್ರೋಹಿಗಳು ಈ ಮೆಸೇಜ್ ಮಾಡಿದ್ದಾರೆ. ಇದನ್ನು ಬಿಟ್ಟರೆ ಸಿಎಂ, ಗೃಹ ಸಚಿವರು ಹಿಂದೂಗಳ ಮನೆಗೆ ಬಂದು ನಮಾಜ್ ಮಾಡ್ತಾರೆ. ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಬದುಕಿದೆಯೋ ಸತ್ತಿದೆಯೋ ಗೊತ್ತಾಗ್ತಿಲ್ಲ. ಚನ್ನಗಿರಿಯಲ್ಲಿ ನಿರಪರಾಧಿ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಯಿತು ಅಂತ ಈಶ್ವರಪ್ಪ ಆಕ್ರೋಶ ವ್ಯಕ್ತಪಡಿಸಿದರು.
ಒಳಗೊಳಗೇ ರಘುಪತಿ ಭಟ್ ಮಾಡ್ತೀವಿ ಸರ್ ನಾವು, ಈ ಮಾತುಗಳು ಆಡ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಯಾಕಪ್ಪ ಯಾರು ಕೊಂಡ್ಕೊಂಡಿದ್ದಾರೆ ನಿಮಗೆ ಅಂತಂದ್ರೆ ಏನ್ ಮಾಡೋಕ್ಕಾಗುತ್ತೆ ಸರ್, ಶಿಸ್ತು ಯಾವ್ದು ರಘುಪತಿ ಭಟ್ ಕುರಿತು ಶಿಸ್ತೇನಪ್ಪ ನಿಮಗೆ ಅಂತ ಕೇಳ್ತೀನಿ ನಾನು.
ಅಂತ ಹೇಳ್ತೀರಾ ನೀವು?
ನಾನು ಹೇಳ್ತೀನಲ್ಲ, karnataka ರಾಜ್ಯ ಬಿಜೆಪಿ ಶುದ್ಧೀಕರಣ ಆಗ್ಬೇಕು ಅಂತ ಹೇಳ್ತಾ ಅಂತ ನೆನಪಿರಲಿ ಅನ್ನಂಥ ಮೆಸೇಜನ್ನ ಒಬ್ಬ ಮುಸಲ್ಮಾನ್ ಗೂಂಡಾ ರಾಷ್ಟ್ರದ್ರೋಹಿ ಕಳಿಸ್ತಾನೆ ಅಂತಂತಾದ್ರೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದುಕಿದಾರೋ, ಗೃಹಮಂತ್ರಿ ಬದುಕಿದಾರೋ, ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಅಂತ ನಾನು ಪ್ರಶ್ನೆ ಕೇಳಬೇಕಾಗತ್ತೆ. ಯಾಕೆ ಅಂತಂದರೆ ರಸ್ತೆಯಲ್ಲಿ ನಮಾಜ್ ಇವತ್ತು ಮಾಡ್ತಾರೆ, ನಾಳೆ ಪ್ರತಿ ಮನೆ ಒಳಗೂ ಬಂದು ನಮಾಜ್ ಮಾಡ್ತಾರೆ. ಮುಖ್ಯಮಂತ್ರಿಗಳ ಮನೆಗಿರ್ಬೋದು, ಗೃಹಮಂತ್ರಿಗಳ ಮನೆಗಿರ್ಬೋದು, ಹಿಂದೂ ಸಮಾಜದ ಯಾರದೇ ಮನೆಗೆ ಬಂದು ನಮಾಜ್ ಮಾಡ್ತಾರೆ. ಈಗಾಗಲೇ ದಕ್ಷಿಣಕನ್ನಡ, ಉಡುಪಿ, ಮಂಗಳೂರು ಮತ್ತು ಉತ್ತರ ಕನ್ನಡದಲ್ಲೆಲ್ಲ ಮನೆ ಬಂದು ಗೋವನ್ನ ಕಳ್ತನ ಮಾಡ್ಕೊಂಡು ಹೋಗ್ತಾರೆ, ಕರುನ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಪ್ರಶ್ನೆ ಕೇಳಿದ್ರೆ ಚಾಕು ತೋರಿಸೋಂಥ ವ್ಯವಸ್ಥೆ ಇವತ್ತು ಉಡುಪಿ, ಮಂಗಳೂರು, ದಕ್ಷಿಣಕನ್ನಡ, ಉಡುಪಿ ಕನ್ನಡ ಇರಬೇಕಾದ್ರೆ ಈಗ ಈ ರೀತಿ ರಸ್ತೆಯಲ್ಲೇ ನಮಾಜ್ ಮಾಡೋಂಥ ಒಂದು ಪ್ರಯತ್ನ ನಡೆಸಿದಾರಲ್ಲ, ಅದರಲ್ಲಿ ಯಶಸ್ವಿನೂ ಆಗಿದಾರಲ್ಲ. ಈ ನಿಮಿಷದ ತನಕ ಸರ್ಕಾರ ಏನು ಮಾಡಿದೆ, ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದೆ? ರಾಷ್ಟ್ರದ್ರೋಹಿಗಳನ್ನು ಇವತ್ತು ಬಂಧನ ಮಾಡೋದ್ರಲ್ಲಿ ಮಾನ್ಯ ಗೃಹಮಂತ್ರಿಗಳ ಯಶಸ್ವಿ ಆಗಿದ್ದಾರಾ? ಪೊಲೀಸ್ ಇಲಾಖೆ ಬದುಕಿದೆಯೋ ಸತ್ತಿದೆಯೋ? ಚನ್ನಗಿರಿನಲ್ಲಿ ಯಾವನೊಬ್ಬ ಮುಸಲ್ಮಾನ್ ಸತ್ತ ಅಂತಿದ್ದಂಗೆ ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತೀರಿ. ಏನು ತಪ್ಪು ಮಾಡಿದ್ರು ಅವರು? ಒಂದು ಕಡೆ ಗೃಹಮಂತ್ರಿಗಳು ಹೇಳ್ತಾರೆ ಅವನು ಪೊಲೀಸ್ ಸ್ಟೇಷನ್ ಕರ್ಕೊಂಬಂದು 7 ನಿಮಿಷದಲ್ಲಿ ಅವ್ನು ಸತ್ತ ಅಂತ. ಹಾಗಾದ್ರೆ 7 ನಿಮಿಷದಲ್ಲಿ ಸತ್ತಂಥ ವ್ಯಕ್ತಿಗೆ ನೀವು ಪೊಲೀಸ್ ಆಫೀಸರ್ಗಳು ಯಾಕೆ ಸಸ್ಪೆಂಡ್ ಮಾಡಿದ್ರಿ? ಯಾಕೆ ಅವ್ರ ಬಗ್ಗೆ ಕ್ರಮ ತಗೋತಿದ್ದೀರಿ? ಮುಸಲ್ಮಾನರ ಬಗ್ಗೆ ಮೆರವಣಿಗೆ ಮಾಡಿದ್ರಲ್ಲ, ಸಾಕಷ್ಟು ಸಾವಿರಾರು ಜನ ಸೇರ್ಕೊಂಡು ಅವ್ರ ಬಗ್ಗೆ ಕ್ರಮ ತಗೊಂಡ್ರಾ? ನಾನು ಅದಕ್ಕೋಸ್ಕರ ಇವತ್ತು karnataka ರಾಜ್ಯದಲ್ಲಿರೋಂಥ ಸರ್ಕಾರ ಕೇವಲ ಮುಸಲ್ಮಾನರು ಏನು ಬೇಕಾದ್ರೂ ಮಾಡ್ಬೋದು. ಪಾಕಿಸ್ತಾನ ಅಲ್ಲ ಸ್ವಾಮಿ, ಹಿಂದೂಸ್ತಾನ. ದಕ್ಷಿಣಕನ್ನಡ, ಮಂಗಳೂರು ಯಾವ ಕಾರಣಕ್ಕೂ ಮಂಗಳೂರು ಪಾಕಿಸ್ತಾನದ ಒಂದು ಜಿಲ್ಲೆ ಅಲ್ಲ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೇನೆ, ಸಂಜೆ ಒಳಗಡೆನೆ.